Akashvani.
ಓಂ ನಮೋ ಓಂ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ.
ರಾಮಂಗೆ ಮೊದಲಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಕೇಳಿ ರಾಮಾಯಣ ರಸಪ್ರಸಂಗಗಳು.
ರಾಮಾವತಾರ ಕಿಂ ಗುರುತರಂ ತಾನೈಸ ರಾಮಾಯಣ ದರ್ಶನಂ ರಾಮಾಯಣ ದರ್ಶನಂ ರಾಮಾಯಣ ದರ್ಶನಂ ರಾಮಾಯಣ ದರ್ಶನಂ.
ಹಿಂದಿನ ಸಂಚಿಕೆಯಲ್ಲಿ ಮಂಥರೆ ರಾಮ ಪಟ್ಟಾಭಿಷೇಕದ ಕಹಿ ಸತ್ಯವನ್ನ ಕೈಕೆಗೆ ಬಂದು ಹೇಳುವಲ್ಲಿಯ ತನಕ ಕೇಳಿದ್ದೇವೆ. ಇದೀಗ ಈ ಸಂಚಿಕೆಯಲ್ಲಿ ಕೋಪಗೃಹದೊಳಗೆ ಹೊಕ್ಕ ಕೈಕೆಯಲ್ಲಿಗೆ ಕಾಮೋದ್ರಿಕ್ತನಾಗಿ ಬಂದ ದಶರಥ ಕೈಕೆ ಕೇಳುವ ವರದ್ವಯಗಳಿಗೆ ಮೂರ್ಛಿತನಾಗುತ್ತಾನೆ. ದಶರಥನ ದುಸ್ಥಿತಿಯನ್ನ ಕಂಡ ಕೈಕೆ ಆಕುಲೆಯಾಗಿ ಕೊಟ್ಟ ವರಗಳನ್ನ ಹಿಂಪಡೆಯಲು ಸೂಚಿಸುತ್ತಾಳೆ. ಕೆದರಿದ ಆಭರಣಗಳೇ ತಾರೆಗಳು,
ಕೆದರಿದಾಭರಣಗಳೇ ತಾರೆಗಳು,
ಕರ್ಪು ಸೀರೆಯೇ ಗಗನ ನೀಲಿಮೆಯೋ,
ಕರ್ಪು ಸೀರೆಯೇ ಗಗನ ನೀಲಿಮೆಯು,
ಚೆಲ್ಲಿದ ಚಿಕುರ ರಾಶಿಯೇ ಕತ್ತಲೆಯ ಮೊತ್ತಮೆಂಬಂತೆ ಬೋಲ್,
ಚೆಲ್ಲಿದ ಚಿಕುರ ರಾಶಿಯೇ ಕತ್ತಲೆಯ ಮೊತ್ತವೆಂಬಂತೆ
ಗ್ರಹಣ ರಾತ್ರಿಯ ಮಾಳ್ಕೆಯಿಂ ಭಾರ್ಯೆ ಕೈಕೆ ಬಿಳ್ದಿರೆ ನೆಲದಿ.
ಗ್ರಹಣ ರಾತ್ರಿಯ ಮಾಳ್ಕೆಯಿಂ ಭಾರ್ಯೆ ಕೈಕೆ ಬಿಳ್ದಿರೆ ನೆಲದಿ.
ಮ್ಲಾನ ಮುಖಚಂದ್ರಂ ನರೇಂದ್ರನ್ ದಶರಥನ್ ಅವಳೆಡೆಗೋಡಿದನ್.
ಮ್ಲಾನ ಮುಖಚಂದ್ರನ್ ನರೇಂದ್ರನ್ ದಶರಥನ್ ಅವಳೆಡೆಗೆ ಓಡಿದನ್.
ಆಕೆಯಂ ತೋಳ್ಗಳಿಂದಂ ಅರ್ಧಪ್ಪಿ ಮುಂಡಾಡಿ ಮುದ್ದಿಸುತ್ತೆ ಜೇನ್ನುಡಿಗರೆದ ನಿಂತು.
ಆಕೆಯಿಂ ತೋಳ್ಗಳಿಂದ ಮರ್ದಪ್ಪಿ ಮುಂಡಾಡಿ ಮುದ್ದಿಸುತ್ತೆ ಜೇನುಡಿಗಳಂಗರೆದ ನಿಂತು.
ಕಲ್ಯಾಣ ಚೇತಸಿಯೇ ಪೇಳ್ ಪ್ರೇಮ ಪಕ್ಷಿಯ ಹೇಮ ಪಂಜರಮೇ ಅಳಲಿದೇನ್ ಮುನಿಸೆ ನನ್ನೊಳ್ ಜೀವಿತೇಶ್ವರಿಯೇ ಹೇಮಾಂಗಿನಿಯೇ ಹುಡಿ ಹತ್ತಿ ಹೊರಳು ತೀರ್ಪಿ ನಿನ್ನನ್ನು ಅವಲೋಕಿಸಿ ಈ ಲೋಚನಂಗಳ್ ಸೀಯುತ್ತಿವೆ, ಬೇಯುತ್ತಿದೆ ಹೃದಯಂ ಸಿಡಿಲ್ ಪೊಯ್ದ ಬಾಳೆ ಓಲ್.
ಆ ಆ
ಸಹಿಸಲಾರೆನ್ ಕಾಂತೆ ಕಮನೀಯ ಸೌಖ್ಯ ವಿಶ್ರಾಂತೆ. ನಿಂದಿಸಿದರಾರ್ ಪರಿಭವಕ್ಕೆ ಗುರಿಯಾಯ್ತೆ ನಿನ್ನ ಮಾನಂ, ರುಜೆಗೆ ತೆರವನಿತ್ತುದೇ ನಿನ್ನ ತನುನಂದನಂ. ಕೊಲೆಯೇ ಕೊಲ್ಲಿಪೆನ್ ತಳ್ಳುವ ವೇಳ್ಕುಮೆ ಕೊಲೆಯನ್ ಅಂತೆಗೈವೆನ್. ನ್ಯಾಯಮನ್ಯಾಯ ಧರ್ಮಾಧರ್ಮ ಮೊಂದುಮಂ ಕೇಳ್ ಪರಿಗಣಿಸದೆಯೇ ನಡೆವೆ ನಿನ್ನಿಷ್ಟಮಂ. ದೇವಿ ಬಗೆಯನುಸಿರೆನಗೆ ಮಂಗಳೇ ಕೇಳುವುದೀ ಪೈಜಯಂ ಪ್ರಾಣಮಂ ಪಣವೊಡ್ಡಿದೆನ್ ನಿನ್ನ ಅಭೀಷ್ಟಕ್ಕೆ ಸಿದ್ಧಿ ನಿರ್ವಿಘ್ನಮಿನ್. ಏಳ್ ಕೇಳ್.
ಧರಾಧೀಶ ನಿಂತು ಮನಸಿ ಜನ ಮಲರ ಅಲಗಿ ನೇರಿಂದೆ ಮೈಮರೆತು ಕಾಮಂಗೆ ಸಿಲ್ಕಿ ರಾಮನ ತೊರೆವನೆಂಬಂತೆ ತನ್ನ ಬಟ್ಟೆಗೆ ಬರ್ಪುದಂ ಕಾಣುತ್ತಾ ಕೈಕೆ.
ರುಜೆಯಲ್ತು ಜೀವೇಶ, ಏಕೆನಗೆ ನೀನೈರೆ ಬೇರೆ ಐಸಿರಿ ನೃಪತಿ? ನಿಂದೆಯಪಮಾನದಿಂ ಬೆಂದಿಲ್ಲ ಬಗೆ.
ನಾಲಗೆಯ ಜಾಣ್ಮೆಗೆನ್ನಾಸೆ ತೀರದೈ. ಮನವ ನೊರೆಯನೆ ನಿನಗೆ ಮನದನ್ನ. ಕೋರ್ದುದಂ ಕೊಡುವೆನೆಂದಾಣೆಯಿಟ್ಟಾಡಿದೊಡೆ ಚುಂಬನದ ಜತುಮುದ್ರೆಯೊತ್ತಿ.
ಪೀಡಿಪೆಯೇಕೆ ನಿನಗಿಮ್ಮಿಗಿಲ್ ಪ್ರಿಯರೇ ಪೇಳ್ ನನಗೆ ಮೂಜಗದಿ. ಪ್ರಾಣಮಂ ಪತ್ತುವಿತ್ತಾದೊಡಂ ನಿನ್ನಿಷ್ಟಮಂ ಸಲಿಪೆನೆಂದಾಣೆಯಿಟ್ಟಾಡಿದೆನ್. ಮತ್ತಿದೇನ್ ಪುರುಷರೋಳ್ ರಾಮನೆನಗೆಂತಂತೆ ಪೆಣ್ಗಳೋಳ್ ನೀನಲ್ತೆ ಕುಸುಮ ಕೋಮಲೆ. ಪ್ರಿಯತಮಂ ಮುದ್ದು ಮಗುವೆನ್ನ ರಘುರಾಮನಾಣೆ ಪೇಳ್ ಬಯಕೆಯಂ ನಿನ್ನಾಶೆ ಸೇರ್ದುದೆಂದರಿ ಕಲ್ಪತರು ಮೂಲಮಂ.
ದೀಹ ಕೆರಗಿದ ಹಕ್ಕಿ ಬಲೆಯೊಳಗೆ ಬಿಳಿದುದಂ ಕಾಣ್ಬ ಬಿಯದನಬೋಲ್ ಲತಾಂಗಿ ಉಲ್ಲಸಗೊಳುತೆ ಕಾಳಕೂಟವ ಕರೆದಳ ದಶರಥಾಸುವಿಗೆ.
ಧನ್ಯಧಲ್ ಪ್ರಾಣೇಶ ನಾನಿಂದು ಕೇಳ್ದು ನಿನ್ನೀ ಲೋಕ ಕಲ್ಯಾಣಕರ ವಚನಮಂ ನಲಿಯುತಿಹರ್ ಆಹಾ ನಿರ್ಜರರ್. ಪೋದ ಸಗ್ಗಂ ಮರಳಿ ಕೈಸಾರ್ದವೋಲ್. ಮುನ್ನಂದು ನೀಂ ಪೇಳ್ದುದಂ ಪ್ರಣಯ ಪ್ರಬಂಧಮಂ ನೆನೆವೀವೆನಿಂದು. ನನಗ ವರದ್ವಯಂಗಳಂ ನೀಡವೇಳ್ಕುಂ. ರಾಮ ಪಟ್ಟಾಭಿಷೇಕಕ್ಕೆ ಗೈದ ಸನ್ನಾಹದಿಂದೆ ಭರತಂಗೆ ಪಟ್ಟಂಗಟ್ಟಿ ರಾಜ್ಯಮಿದು ನಿಷ್ಕಂಟಕಿತಂ ಆಗಲೋಸುಗಂ. ಕೌಸಲ್ಯಯಾತನಂ ಕಳುಹು ವಿಪಿನಾಂತರಕ್ಕೆ. ಪದಿನಾಲ್ಕೆ ಬರಿಸಂಬರಂ ನಾರುಡೆಯನುಟ್ಟು ಕೃಷ್ಣಮೃಗ ಚರ್ಮಮಂ ಧರಿಸಿ ಜಟೆಗಳ ನಾಂತು ಬಾಳ್ಗೆ ದೂರಾರಣ್ಯದೋಳ್.
ಬೆಬ್ಬಳಿಸಿ ನೋಡುತ್ತಿರೆ ಮಂದೈಸಿದುದು ದಿಟ್ಟಿ ನೃಪಗೆ, ಕದಡಿತು ಮನಂ ಪಲ್ಲಟಿಸಿದುದು ಬುದ್ಧಿ. ದುಸ್ವಪ್ನದಿಂದೊಯ್ಯನೆ ಜಗುಳ್ವಂತೆ ತಡೆಯಲಾರದೆ ತತ್ತರದಿನ್ನೆಳೆದು ತೂಗುತಂ ಬಾಗುತಂ ತಪ್ಪು ಹೆಜ್ಜೆಯ ನಿಡುತೆ ಗೋಡೆಯಂ ಪಿಡಿದು ಬಡಿಗೊಂಡಂತೆ ನಡೆಬುತಂ ಕೋಪಗ್ರಹದಿಂದೆಂತೋ ಪೊರಗೆ ಒಂದುದೇ ತಡಂ ನಿಲ್ಲಲಾರದೆ ಕುಸಿದು ಕುಳುತನಾ ಧರಣಿಪತಿ. ಕಾರ್ದ ವಿಷಮಂ ತಾನೇ ಮರಳಿ ಪೀರಲ್ ಕೆಳಸಿ ಬಳಿ ಸಾರುವ ನೀಲನಾಗಿನಿಯಂತೆ ತನ್ನೆಡೆಗೆ ತಪಿಸು ತೈತರುತ್ತಿದ್ದ ಭರತ ಜನನಿಯನ್ ಆ ಕೈಕೆಯನ್ ಇರದೆ ನೂಂಕಿದನು ಮುನಿಶಾಪ ಮಹಿಮೆಯಿಂದೆಂಬವೋಲ್ ಕೋಪಿ.
ಕುಲಘಾತಿನಿಯೇ, ಪಾಪಿನಿಯೇ, ನಡೆ ತೊಲಗು. ಮಣಿಹಾರವೆಂದು ಕಂಠಕ್ಕೆ ಮಾಲೆಯನ್ ಸೂಡಿದೆನ್, ಫಣಿಯಾಗಿ ಹೆಡೆ ಎತ್ತಿ ಕರ್ಚಿ ವಿಷ ಊಡಿದುದು ರಘುಕುಲದ ಮೈಗೆ. ದುರ್ಬುದ್ಧಿಯಂ ನಿನಗದಾರ್ ಪೇಳ್ದರ್ ಈ ಕುಲಕ್ಕೆ ಹಾಲಾಹಲವ ನೆರೆವ ಮತಿಯಂ. ನೀಂ ಬೇಡಿದುದು ವರಮೇ, ನನ್ನ ಹೃತ್ಪಿಂಡಮಂ ಪಿಂಡಿನೆತ್ತರ್ ಕುಡಿಯಲೆಳಸಿದೆ ನಿಶಾಚರಿಯೇ, ನಿಶಾಚರಿಯೇ ನೀಂ ದಿಟಂ. ರಾಮನಂ ನೋಡಿ ತಣಿಯದು ಮನಂ ನನಗೇಗಳು. ರಾಮನನ್ನಲ್ತು ಕೇಳ ಕೈಕೆ, ನೀ ನಡವಿಗಟ್ಟುತಿಹೆ ನಿನ್ನ ಮಾಂಗಲ್ಯಮಂ. ಭರತ ರಾಮರ್ಗೆಣಿಸದಿರ್ ಭೇದಮಂ. ರಾಮಚಂದ್ರೋದಯಕ್ಕೆ ಭರತನಾನಂದ ಸಾಗರಂ ಪ್ರೋಲ್ಲಾಸಗೊಳದೆ ದುರ್ಬೋಧೆಗೊಳಗಾಗಿ ನೀಂ ಕುಲಗೇಡಿಯಾಗದಿರ್. ನಿನ್ನ ಮೇಯಂತಂತೆ ನಿನ್ನ ಮನಮುಂ ಚೆಲ್ವನ ಅಂತಿರ್ಕೆ. ಮುತ್ತುಗಳ್ ಮುತ್ತು ಸಿಪ್ಪಿನೊಳಿರಲ್ ಪ್ರಕೃತಿ, ಮತ್ತಾ ಫಣಿಯ ತತ್ತಿಗಳಿರಲ್ ವಿಕೃತಿ. ಕಂಡರಿಯ ನಿನ್ನೆಗಂ ನಿನ್ನೊಳ್ ವಿರೂಪಮಂ. ಇಂತೇಕಿಂದೊಮ್ಮಿಂಗೆ ಇಂದಿ ವಿಕಾರ ಚಿತ್ತಂ ನಿನಗೆ, ಪೇಳೆನಗೆ ಇಂದಿ ವರಾಕ್ಷಿ.
ದುಸ್ಥಿತಿಯ ನಾಂತಾ ನೃಪೇಂದ್ರನಂ ಕಾಣುತ್ತಾ ಕೇಕೆಯ ಕುಲೀನೆ ಆಕುಲೆಯಾದಳ್ ಎದೆಗರಗಿ. ತನ್ನ ಕೇಳ್ಕೆಗೆ ತಾನೇ ಬೆದರಿದಳ್. ಕೊರಳ ಸೆರೆಗಳ್ ಬಿಗಿಯೇ, ಮೈ ನಡುಗಳ್ ಗದ್ಗದಿಸಿದಳ್ ಮಹಿಳೆ ಕೈಕೆ ಕೈ ಮುಗಿದು.
ರಾಜೇಂದ್ರ, ಕೊಳ್ಳೆನಗೆ ಬೇಡಮಾ ನಿನ್ನ ವಾಗ್ದಾನಗಳ್. ನಿನಗಿನಿತು ನೋವೆಸಗಿ ನಾನು ಆ ನನ್ನ ತವರಿನೊಳಿರ್ಪ ಕುವರನಂ ಸೊಗದೊಳಿರ್ಪೆವೆ. ಮರೆತೆನ್ ಇನ್ನೆಂದು ಮಾಂ ನೆನೆಯನ್ ಆ ನಿನ್ನ ವರದಾನಮಂ. ಪೇಳುವುದೇ ತಡಂ ಬಯಕೆ ಕಲ್ಪತರು ಮೂಲಮಂ ಸೇರುವುದೆಂದೆನಗೊಲಿದು ರಾಮನಾಣೆಯನಿಟ್ಟುದಕ್ಕೆ ಕೇಳ್ದೆನಲ್ಲದೆಯೇ ಅಮಂಗಳಕ್ಕೆ ನೋಂತೆನಿಲ್ಲ.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ರಾಮಾಯಣಂ,
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ನಿರ್ದೇಶನ ಗಣೇಶ್ ಎಂ ಉಡುಪಿ.
ಭಾಗವಹಿಸಿದವರು ಬಿಂದು ರಕ್ಷಿದಿ, ಹರ್ಷ ಶಿವಮೊಗ್ಗ, ಅವಿನಾಶ್ ಕಾಸರಗೋಡ್, ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡು, ಅನೂಶ್ ಎ ಶೆಟ್ಟಿ ಹುಣಸೂರು. ನಿರ್ಮಾಣ ಟಿವಿ ವಿದ್ಯಾಶಂಕರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು akashavani bengaluru ಕೇಂದ್ರದ ಕೊಡುಗೆ.